ಸ್ನೇಹಿತರೆ, ಇಲ್ಲಿ ಯಾರನ್ನ ಒಪ್ಪಿಸೋದಕ್ಕಾಗಲಿ ಯಾರನ್ನ ಪ್ರತಿಪಾದಿಸೋದಕ್ಕಾಗಲಿ ನಾನು ಇಲ್ಲ ಇಲ್ಲಿ. ಯಾಕಂದರೆ ಬಿಸಿ ಸುದ್ದಿಯ ವಿಚಾರ ಅದಲ್ಲ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ವೀರಶೈವ ಮತ್ತು ಲಿಂಗಾಯತ ಅನ್ನುವ ಧರ್ಮದ ವಿಚಾರದ ಕುರಿತು ಚರ್ಚೆ ಮತ್ತು ಗಲಾಟೆ, ಚಪ್ಪಲಿ ಸೇವೆ ಮತ್ತು ಆಯಮನ ಬಗ್ಗೆ ಕಾಣಿಸುವುದು. ಒಬ್ಬ ಸ್ವಾಮೀಜಿಯಾಗಿರೋಂಥರು, ಅದರಲ್ಲೂ ರಂಭಾಪುರಿ ಶ್ರೀಗಳು ಮಾತೆ ಮಹಾದೇವಿ ಬಗ್ಗೆ ಮಾತಾಡಿದ್ದು ಅದು ಅಕ್ಷಮ್ಯ ಅಪರಾಧ. ಹಾಗೇನೆ ಮಾತೆ ಮಹಾದೇವಿ ಅವರು ತಾನೇ ದೊಡ್ಡ ಇದಂತ ಹೇಳ್ತಿರೋದು ಅದು ಸರಿಯಲ್ಲ. ಆದರೆ ನಿಜ ಲಿಂಗಾಯತರು ಏನಾದರೂ ಅಂದರೆ ಬಸವಣ್ಣನ ಅನುಯಾಯಿಗಳು ಏನಿದ್ದಾರೆ ಅವರು ತಮ್ಮ ಹೃದಯದಲ್ಲಿ ಇಟ್ಕೊಂಡು ಬಸವಣ್ಣನ ವಿಚಾರಗಳನ್ನು ಮಾಡ್ತಿರೋಂಥವ್ರು ಯಾರು ಇವತ್ತು ಬೀದಿಗೆ ಬಂದಿಲ್ಲ. ಈ ವಿಚಾರಗಳನ್ನು ಇಟ್ಕೊಂಡು ಅದು ಕಾಂಗ್ರೆಸ್ಸು, JDS, BJPಯವರು ಅದನ್ನು ಇಂಜಿ ಹರಳೆ ಮಾಡ್ತಿದ್ದಾರೆ. ಸತ್ಯವಾಗ್ಲೂ ನನಗೆ ಅರ್ಥ ಆಗ್ತಿರೋದು ಅಂತ ಹೇಳಿದ್ರೆ, ಇವೆಲ್ಲರನ್ನು ಧಿಕ್ಕರಿಸಿ ಅದು ಬಸವ ಧರ್ಮ ಆಗಿದ್ದಾದರೆ ಅದೇನು ತಪ್ಪೇನಲ್ಲ. ಆದರೆ ಒಂದು ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಆತ ಬಸವಣ್ಣ ಹೇಳಿದ್ದು ಕಾಯಕ, ನಿಷ್ಠೆ ಮತ್ತು ಜಂಗಮ ಸೇವೆ ಮತ್ತು ದಾಸೋಹ. ಬಹುಶಃ ಇದರಲ್ಲಿ ನನ್ನ ಸಣ್ಣ ಪುಟ್ಟ ಸಮಸ್ಯೆಗಳಿರ್ಬೋದೇನೋ, ನನಗೆ ಗೊತ್ತಿಲ್ಲ. ಆದರೆ ಕಾಯಕ ನಿಷ್ಠೆ ಅನ್ನೋದು ಬಸವಣ್ಣ ಮಾತ್ರ ಹೇಳಿದ್ದು. ಈ ಪಂಚಪೀಠಗಳ ಸ್ವಾಮೀಜಿಗಳೇನಾದರೂ ಪಲ್ಲಕ್ಕಿಗಳಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು ಆ ಸ್ವಾಮೀಜಿಗಳಿಗೆ. ಅಂದರೆ ಇವ್ರನ್ನ ಓರಕ್ಕೊಬ್ರು ಬೇಕಾ ಜಗತ್ತು? ಅಂದರೆ ಯಾರು ಓರಬೇಕು ಇವ್ರನ್ನೆಲ್ಲ? ಈ ಸ್ವಾಮೀಜಿಗಳನ್ನು ಓರೋದಿದೆಯಲ್ಲ, ಅದೆಲ್ಲವನ್ನು ಧಿಕ್ಕರಿಸಿ ಬಸವಣ್ಣ ಹೇಳಿದ್ದು ಮನುಷ್ಯ ಮನುಷ್ಯನನ್ನಾಗಿ ಪ್ರೀತಿ ಮಾಡುವಂಥ ವಿಚಾರಗಳನ್ನು ಹೇಳಿದ ಆತ ಅಪ್ಕೊಂಡ್ರು. ಆದರೆ ನಮ್ಮ ಲಿಂಗಾಯತರಲ್ಲೂ ಸಹ ಕೆಲವು ಕೊಡುಕೊಳ್ಳುವ ಕೆಲವು ವಿಚಾರದಲ್ಲಿಲ್ಲ, ಅದು ಬೇರೆ ವಿಚಾರ. ಆದರೆ ಬಸವ ಧರ್ಮ ಆದರೆ ಒಳ್ಳೆಯದು, ಆದರೆ ಅದು ಲಿಂಗಾಯತರ ಧರ್ಮ. ವೀರಶೈವ ಬೇರೆ, ಲಿಂಗಾಯತ ಬೇರೆ ಆಗೋದಾದರೆ ಅದು ಲಿಂಗಾಯತ ಧರ್ಮನೇ. ಅದು 12ನೇ ಶತಮಾನದಲ್ಲಿ ಕಟ್ಟಿರಬಹುದಾದ ನಮ್ಮ ವಿಶ್ವಗುರು ಬಸವಣ್ಣ. ಆ ವಿಶ್ವಗುರು ಬಸವಣ್ಣನ ಅವರನ್ನು ಇಟ್ಕೊಂಡು ಇವತ್ತು ಎದೆಯೊಳಗೆ ಇಟ್ಕೊಂಡಿರ್ಬೋದಾದಂಥ ಸಾವಿರ ಸಾವಿರ ಲಕ್ಷಾಂತರ ಲಿಂಗಾಯತರ ಸಮುದಾಯಗಳು ಅದನ್ನು ಒಳಗಿಟ್ಕೊಂಡಿದ್ದಾರೆ. ಅದನ್ನು ಕಾಯಕ ಮತ್ತು ಏನು ದಾಸೋಹವನ್ನು ಅವ್ರು ಮಾಡ್ತಾಯಿದ್ದಾರೆ. ಆದರೆ ಈ ಸ್ವಾಮೀಜಿಗಳನ್ನೆಲ್ಲ ಬದಿಗಿಟ್ಟು ನಿಜಕ್ಕೂ ಲಿಂಗಾಯತರ ಆಗಿರ್ಬೋದಂತ ಯಾರೇ ಆಗಿರಲಿ, ಅವರು ನಿಜ ಲಿಂಗಾಯತರಾದರೆ ಅವರು ಈ ಧರ್ಮ ಗಿರ್ಮಗಳು ಬೇಕಾಗಿಲ್ಲ. ಅವರ ಕಾಯಕ ನಿಷ್ಠೆ ಮತ್ತು ಅದನ್ನು ಜನರಿಗೆ ಕೊಡ್ಬೋದು ಅಂತ ಅವ್ರಿಗೊಂದು ಶಕ್ತಿ ಇದೆ. ಆ ನಿಟ್ಟಲ್ಲಿ ನಾವೇನಾದರೂ ಕೆಲಸ ಮಾಡುವುದಾದರೆ ಅದು ಲಿಂಗಾಯತ ಧರ್ಮ ಮುಂದಕ್ಕೆ ಬರುತ್ತೆ. ಇಲ್ಲ ಅಂತೇಳಿದ್ರೆ ಯಾರೋ ಭಿಕ್ಷೆ ಕೊಡುವುದರಲ್ಲಿ ಏನೂ ಉಪಯೋಗ ಇಲ್ಲ. ಅದು ಯಾಕೆ ಅಂತ ಹೇಳಿದ್ರೆ ಅದು ನುಲಿಯ ಚಂದಯ್ಯನಾಗಿರ್ಬೋದು. ಹಲವಾರು ವಿಚಾರಗಳನ್ನು ನಾವು ವಚನಗಳಲ್ಲಿ ಕೇಳ್ತೀವಿ, ಮಾತಾಡ್ತೀವಿ. ಆದರೆ ಯಾವ ವಿರಕ್ತ ಮಠಗಳು ಸಹ ಇವತ್ತು ಅದನ್ನು ಮಾಡ್ತಾ ಇಲ್ಲ. ಯಾಕೆ ಹೇಳ್ತೇನೆ ಅಂದರೆ ಇಡೀ ವಿರಕ್ತ ಮಠಗಳೆಲ್ಲವೂ ಅವತ್ತು ಕಳಿಸಿದ್ದೇನಪ್ಪ ಅಂತ ಹೇಳಿದ್ರೆ ಅಕ್ಷರ ದಾಸೋಹ, ಅನ್ನ ದಾಸೋಹ, ವಿದ್ಯೆ ದಾಸೋಹ ಅಂತ ಎಲ್ಲ ಇತ್ತು. ಆದರೆ ಇವತ್ತು ಇಡೀ ವಿರಕ್ತ ಮಠಗಳೆಲ್ಲವೂ ಬಹುತೇಕ ಅಂತ ಹೇಳ್ತಿದ್ದೀನಿ ಇದರಲ್ಲಿ, ಆ ವಿರಕ್ತ ಮಠಗಳೆಲ್ಲವೂ ಇವತ್ತು ಕಾಸು ಮಾಡೋದ್ರಲ್ಲಿದ್ದಾರೆ, ರಾಜಕಾರಣಿಗಳನ್ನು ಓಲೈಸಿಗಳಿದ್ದಾರೆ. ದಯವಿಟ್ಟು ಲಿಂಗವಂತರು ಯಾರಿದ್ದಾರೆ ಅಂದರೆ ಎದೆ ಮೇಲೆಲ್ಲ, ಅಲ್ಲಮ ಪ್ರಭು ಒಂದ್ಸತಿ ಹೇಳಿದ್ದ, ಲಿಂಗ ಇರಬೇಕಾಗಿರೋದು ಎದೆ ಮೇಲಲ್ಲ, ಅವರ ಹೃದಯಗಳಲ್ಲಿ. ಆ ಹೃದಯದಲ್ಲಿರ್ಬೋದಂಥ ಆ ಲಿಂಗವಂತನ ಸ್ವಾಮಿಗಳನ್ನು ನೆನೆಸ್ಕೊಂಡ್ರೆ ಅದು ನಿಜಕ್ಕೆ ಒಳ್ಳೇದಾಗತ್ತೆ. ಇಲ್ಲ ಅಂತೇಳಿದ್ರೆ ಈ ಲಿಂಗ ಬೇರೆ, ವೀರಶೈವ ಧರ್ಮ ಬೇರೆ ಅನ್ನೋ ವಿಚಾರದಲ್ಲಿ ಇಡೀ ಲಿಂಗಾಯತರ ಸಮುದಾಯದವರು ಮಾಡಿ ಮಸಿಯಾಗಿ ಹೋಗ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅದರಲ್ಲಿ ಒಳ್ಳೆ ಲಿಂಗಾಯತರೇ.